ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಚಿನ್ನದ ಪದಕ. ಲೇಖಕರು ಶ್ರೀರಂಗರಾಜನ್. ಬಂದು ನಿಂತ ಮಳೆಯಲ್ಲಿ ಮರದ ಎಲೆಗಳು ಮಿಂದು ಹೊಳೆಯುತ್ತಿದ್ದವು. ಸಂಜೆ ಮುಳುಗುವ ರವಿಯ ಹೊನ್ನ ಕಿರಣಗಳಿಗೆ ಹಸಿರು ಮರದ ಒಂದೆರಡು ಎಲೆಗಳು ಚಿನ್ನದ ಎಲೆಗಳಂತೆ ಕಾಣಿಸುತ್ತಿದ್ದವು. ಮನೆಯ ಕಿಟಕಿಯಿಂದ ಕುಳಿತು ನೋಡುತ್ತಿದ್ದ ರಾಜುವಿನ ಮನಸ್ಸು ಹಿಂದಕ್ಕೋಡಿತು. ಪ್ರೈಮರಿ ಸ್ಕೂಲ್ ದಿನಗಳು ಬರೀ ಓದುವುದರಲ್ಲಿ ಮಾತ್ರವಲ್ಲ, ಆಟಗಳಲ್ಲಿಯೂ ಇವನು ಎತ್ತಿದ ಕೈ. ಸ್ಕೂಲಿನ ಟೀಚರ್ಗಳಿಗೆ ರಾಜು ಅಂದರೆ ಪ್ರೀತಿ. ಸ್ಕೂಲಿನಲ್ಲಿ ನಡೆಯುವ ಎಲ್ಲ ಆಟಗಳ ಸ್ಪರ್ಧೆಗಳಲ್ಲೂ ರಾಜುವಿಗೆ ಮೊದಲ ಬಹುಮಾನ. ರಾಜುವಿನ ತಂದೆ ಆ ಊರಿನ ಪೋಸ್ಟ್ ಮಾಸ್ಟರ್ ಆಗಿದ್ದರು. ಹಳ್ಳಿಯ ಪೋಸ್ಟ್ ಆಫೀಸ್ ಪತ್ರಗಳನ್ನು ಮತ್ತು ಮನಿ ಆರ್ಡರ್ಗಳನ್ನು ಅವರೇ ಮನೆ ಮನೆಗೆ ತೆಗೆದುಕೊಂಡು ಹೋಗಿ ಕೊಡುತ್ತಿದ್ದರು. ಇಡೀ ಊರಿಗೆ ಅವರು ಚಿರಪರಿಚಿತರು. ಅವರು ಮನೆಗೆ ಹೋಗಿ ಪತ್ರಗಳನ್ನು ಕೊಡುವಾಗ ಆ ಮನೆಯವರು ರಾಜುವಿನ ವಿಚಾರವನ್ನು ಹೇಳುವಾಗ ಇವರಿಗೆ ಹೆಮ್ಮೆ ಎನಿಸುತ್ತಿತ್ತು. ಅಂದು ಇವನ ಕ್ಲಾಸ್ ಟೀಚರ್ ಕ್ಲಾಸಿಗೆ ಬಂದು, ಸ್ಟೇಟ್ ಲೆವೆಲ್ ರನ್ನಿಂಗ್ ಕಾಂಪಿಟೇಷನ್ ಇದೆ ರಾಜು, ನೀನು ನಮ್ಮ ಶಾಲೆಯಿಂದ ಸೆಲೆಕ್ಟ್ ಆಗಿದೀಯಾ, ಸರಿಯಾಗಿ ಪ್ರಾಕ್ಟೀಸ್ ಮಾಡು, ಮುಂದಿನ ವಾರ ಬೆಂಗಳೂರಿನಲ್ಲಿ ಸ್ಪರ್ಧೆ ನಡೆಯುತ್ತದೆ, ಅಲ್ಲಿ ಹೋಗಬೇಕು ಎಂದರು. ರಾಜುವಿಗೆ ಬಹಳ ಸಂತೋಷವಾಯಿತು. ಅವನ ಜೊತೆಯ ಹುಡುಗರೆಲ್ಲ ಹೋ ಎಂದು ಕೂಗಿದರು. ಸಂಜೆ ಮನೆಗೆ ಓಡುತ್ತಾ ಹೋದ ರಾಜು ತಾನು ಓಟದ ಸ್ಪರ್ಧೆಗೆ ಸೆಲೆಕ್ಟ್ ಆಗಿರುವ ವಿಷಯವನ್ನು ಖುಷಿಯಿಂದ ತಂದೆ ತಾಯಿಗೆ ತಿಳಿಸಿದ. ಅವರಿಗೂ ಇದನ್ನು ಕೇಳಿ ಬಹಳ ಸಂತೋಷವಾಯಿತು. ಪ್ರೀತಿಯಿಂದ ಅವನನ್ನು ಅವರು ಹರಿಸಿದರು. ರಾಜು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡು, ಚಿನ್ನದ ಪದಕ ನಿನಗೇ ಸಿಗಬೇಕು ಎಂದರು. ಸ್ಪರ್ಧೆಯ ದಿವಸ ಹತ್ತಿರವಾಗತೊಡಗಿತು. ಇವನು ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡುತ್ತಿದ್ದ. ಇವನ ಸ್ನೇಹಿತರೆಲ್ಲ ನನಗೆ ಬೆಂಗಳೂರಿನಿಂದ ಇದನ್ನು ತೆಗೆದುಕೊಂಡು ಬಾ, ನನಗೆ ಬೆಂಗಳೂರಿನಿಂದ ಅದನ್ನು ತೆಗೆದುಕೊಂಡು ಬಾ ಎಂದು ಲಿಸ್ಟ್ ಕೊಟ್ಟಿದ್ದರು. ಖುಷಿಯಿಂದ ಚಿನ್ನದ ಪದಕದ ಕನಸನ್ನು ಹೊತ್ತು ಹೊರಟಿದ್ದ. ತಾಯಿಯ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡು ತಂದೆಯ ಜೊತೆ ಬೆಂಗಳೂರಿಗೆ ಹೊರಟ. ಬಸ್ಸಿನಲ್ಲಿ ರಾತ್ರಿ ಪ್ರಯಾಣ.
ಸುಮಾರು ದಿನಗಳ ನಂತರ ಅವನಿಗೆ ಬಸ್ ಪ್ರಯಾಣ. ಸ್ವಲ್ಪ ದೂರ ಸಾಗುತ್ತಿದ್ದಂತೆ ಬಸ್ಸಿನ ಒಳಗಡೆ ಎಲ್ಲ ಲೈಟುಗಳು ಆಫ್ ಆಗಿತ್ತು. ಒಬ್ಬರೊಬ್ಬರೇ ನಿದ್ರೆಯ ಲೋಕಕ್ಕೆ ಜಾರತೊಡಗಿದರು. ಬಸ್ಸು ರಸ್ತೆಯ ತಿರುವುಗಳ ಮೇಲೆ ಸಾಗುತ್ತಿತ್ತು. ಘಟ್ಟವನ್ನು ಹತ್ತಿ ಸಾಗಬೇಕು ಬೆಂಗಳೂರನ್ನು ತಲುಪಲು. ರಾತ್ರಿ ಸುಮಾರು ಎರಡು ಗಂಟೆಯ ಸಮಯ. ಇದ್ದಕ್ಕಿದ್ದಂತೆ ಜೋರಾಗಿ ಧಮ್ ಎಂದು ಶಬ್ದ. ಎಲ್ಲರಿಗೂ ಏನಾಯಿತು ಎಂದು ತಿಳಿಯುವುದರೊಳಗೆ ಬಸ್ಸು ಉರುಳಿ ಬಿದ್ದ ಶಬ್ದ, ಜೋರಾಗಿ ಕಿರುಚುವ ಶಬ್ದಗಳು. ಆಸ್ಪತ್ರೆಯಲ್ಲಿ ಡಾಕ್ಟರ್ ಹೇಳಿದರು, ಏನೂ ಮಾಡಲಾಗುವುದಿಲ್ಲ, ಬಲಗಾಲನ್ನು ಕತ್ತರಿಸಲೇಬೇಕು. ಇಂದು ಹದಿಮೂರನೇ ದಿವಸ. ರಾಜು ತನ್ನ ರೂಮಿನಲ್ಲಿ ವೀಲ್ ಚೇರ್ನಲ್ಲಿ ಕುಳಿತು ಕಿಟಕಿಯಿಂದ ನೋಡುತ್ತಿದ್ದ. ಅಂದು ರಾತ್ರಿ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿರುವಾಗ ಬಸ್ಸು ನಿಧಾನವಾಗಿ ಘಟ್ಟವೇರುತ್ತಿತ್ತು. ಪಕ್ಕದಲ್ಲಿದ್ದ ಬೆಟ್ಟ ಕುಸಿದು ಒಂದು ದೊಡ್ಡ ಬಂಡೆ ಇವರ ಬಸ್ಸಿನ ಮೇಲೆ ಬಂದು ಬಿತ್ತು. ಬಂಡೆ ಬಿದ್ದ ರಭಸಕ್ಕೆ ಬಸ್ಸು ಪಲ್ಟಿ ಹೊಡೆದು ಕೊರಕಲಿಗೆ ಬಿತ್ತು. ರಾಜುವಿನ ಕಾಲು ಎದುರು ಸೀಟಿನ ಕೆಳಗೆ ಸಿಕ್ಕಿ ಹಾಕಿಕೊಂಡಿತ್ತು. ಬಸ್ಸಿನಲ್ಲಿದ್ದ ಶವಗಳ ಜೊತೆ ಇವನ ತಂದೆಯ ಶವವೂ ಒಂದಿತ್ತು. ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದ ರಾಜುವಿಗೆ ಸಂಜೆ ಸೂರ್ಯನ ಬೆಳಕಿನಲ್ಲಿ ಎದುರು ಕಾಣುತ್ತಿದ್ದ ಮರದ ಒಂದೆರಡು ಎಲೆಗಳು ಚಿನ್ನದ ಪದಕಗಳಂತೆ ಕಾಣುತ್ತಿದ್ದವು. ನಮಸ್ಕಾರ.